ದೃಶ್ ಅವಳ ಮಾತುಗಳನ್ನು ಕೇಳಿ ಆಗಲೇ ಅವಳಿಗೆ ಸೋತು ಹೋಗಿದ್ದ. ಆದರೆ ಗುಡ್ಡ ಅವನನ್ನು ಅವಳಿಗೆ ಸ್ವಂತ ಎನ್ನುವಂಥ ಸಂದರ್ಭ ಕಣ್ಣ ಮುಂದೆ ಬಿತ್ತರಿಸಿತು. ಅವಳು ಹೇಳಿದಂತೆ ಕಾಲುದಾರಿಯಲ್ಲಿ ಅವಳನ್ನು ಹಿಂಬಾಲಿಸಿ ಹೋದಾಗ ದೂರ ಎನಿಸಿದರೆ ಅವಳ ಬಗ್ಗೆ ಇದ್ದ ಕುತೂಹಲ ಏನನ್ನು ಬೇಕಾದರೂ ಮಾಡಲು ಪ್ರೇರೇಪಿಸಿತ್ತು. ಮೊದಲ ಬಾರಿ ಪ್ರೇಮಾಂಕುರವಾಗುವ ಸೂಚನೆ ಚಿಗುರೊಡೆದಿತ್ತು. ಅವಳ ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಭಯಕ್ಕೆ ಅವಳು ಹತ್ತು ಹೆಜ್ಜೆ ಮುಂದೆ ಇದ್ದರೆ ಇವ ಮರೆಯಾಗಿ ಹತ್ತು ಹೆಜ್ಜೆ ಹಿಂದೆ ಇರುತ್ತಿದ್ದ. ಕೊನೆಗೂ ಗುಡ್ಡದ ತುತ್ತ ತುದಿ ತಲುಪಿದಳು. ದೃಶ್ ಅಲ್ಲಿ ಒಂದು ಮರದ ಹಿಂದೆ ಅಡಗಿ ನಿಂತ. ಮಳೆ ಜೋರಾಯಿತು. ಇನ್ನ ತನ್ಮಯವಾದ ಮನಸ್ಸುಗಳನ್ನು ಕುಣಿಸುವುದಿಲ್ಲವೇ? ಎಷ್ಟೋ ಹೊತ್ತು ಆಕಾಶದೆಡೆ ಮುಖ ಮಾಡಿ ಕೈಗಳೆರಡು ಚಾಚಿ ಪ್ರತಿ ಹನಿಯ ಸವಿಯುತ್ತ ನಿಂತಿದ್ದಳು. ದೃಶ್ ಕ್ಯಾಮರಾ ಅದನ್ನು ಸೆರೆ ಹಿಡಿದಿತ್ತು. ಅಲ್ಲಿಗೆ ಯಾರೂ ಬರುವುದಿಲ್ಲ ಅನ್ನುವ ಧೈರ್ಯ ಅವಳಿಗೆ. ಅವಳನ್ನು ನೋಡಿ ದೃಶ್ ಮತ್ತೆ ಮತ್ತೆ ಸೋಲುತ್ತಿದ್ದ. ಕಾಲುಗಳು ಅವಳ ಬಳಿ ಹೋಗಿ ಈಗಲೇ ತನ್ನ ಪ್ರೀತಿ ಹೇಳಿಕೊಂಡು ಬಿಡು ಎಂದು ರಚ್ಚೆ ಹಿಡಿದರೂ ಅವನು ಒಂದಿಂಚು ಜಗ್ಗಲಿಲ್ಲ. ಮಂಟಪದ ಕಂಬವನ್ನು ಸ್ಪರ್ಶಿಸುತ್ತಾ ಅದರ ಪಕ್ಕ ಬಂದು ಕುಳಿತವಳು ಮಾತು ಹೇಳಿದಳು. ಇಂದು ಮಾಡಿದ ಅಷ್ಟು ಕಿತಾಪತಿಯನ್ನು ಹೇಳಿ, ಏನು ಗೊತ್ತಾ, ಇವತ್ತು ಅಜ್ಜಿ ನನಗೆ ನನ್ನ ಹುಡುಗನ ಬಗ್ಗೆ ಕೇಳಿದ್ದರು. ನಾನು ಅವರತ್ರ ಏನೇನೋ ಹೇಳಿ ಬಂದೆ. ಆದರೆ ನಿನಗೆ ಮಾತ್ರ ಅವನು ಹೇಗೆ ಇರಬೇಕು ಅಂತ ಹೇಳ್ತೀನಿ. ಇಬ್ಬರು ಸೀಕ್ರೆಟ್ ಮೇಂಟೈನ್ ಮಾಡಬೇಕು. ನಾನು ಹೇಳಿದ್ದನ್ನು ನಿನ್ನಲ್ಲಿ ಇಟ್ಟುಕೋ ಎಂದು ಹೇಳುತ್ತಿದ್ದರೆ ಮರೆಯಲ್ಲಿ ನಿಂತಿದ್ದ ದೃಶ್ ಮನಸ್ಸಲ್ಲೇ ಹೌದೌದು, ನನ್ನಲ್ಲೇ ಇಟ್ಟುಕೊಳ್ಳುತ್ತೇನೆ, ಮುಂದೆ ಬೇಗ ಹೇಳು ಎಂದು ಕರಣಗಳನ್ನು ಚುರುಕಾಗಿಸಿ ಅಲ್ಲೇ ನಿಂತಿದ್ದ. ಪ್ರೀತಿ ಗೀತಿಯೆಲ್ಲ ದೂರದ ಮಾತು ಬಿಡು, ಅಪ್ಪ ಅಮ್ಮನ ಆಯ್ಕೆ ಸಾಕು ನಮಗೆ. ಆದರೆ ನನ್ನ ನಿರೀಕ್ಷೆಗೆ ತಕ್ಕಂತೆ ಇರಬೇಕು ಅವ. ನಿರೀಕ್ಷೆ ಅಂದರೆ ಅಂಥದ್ದೇನೂ ಅಲ್ಲ, ಚಿಕ್ಕ ಚಿಕ್ಕ ಆಸೆ ಅಷ್ಟೆ. ನನಗೆ ನೋಡೋಕೆ ರಾಜಕುಮಾರನೇ ಬೇಕು ಅಂತ ಇಲ್ಲ, ಸರಳ ಸಾಧಾರಣ ಹೇಗಿದ್ದರೂ ಸರಿ, ಹುಡುಗ ಆರಡಿ ಇರಲೇಬೇಕು. ನಾನೇ ಹತ್ತತ್ರ ಐದು ಅಡಿ ಇದ್ದೇನೆ. ಇದು ಡಿಮ್ಯಾಂಡ್ ಮಾಡಲೇಬೇಕಾದ ಕೋರಿಕೆ ಅಲ್ಲವಾ ಎಂದಾಗ ಹಿಂದೆ ಇದ್ದ ದೃಶ್ ಆರಡಿ, ನಾನು ಆರು ಅಡಿ, ಫಸ್ಟ್ ಕಂಡೀಷನ್ಗೆ ನಾನು ಅರ್ಹ ಎಂದು ಒಳಗೊಳಗೆ ಖುಷಿಪಟ್ಟುಕೊಂಡ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತೆ. ಆದರೆ ನನಗೆ ಈ ಮಲೆನಾಡನ ಗುಡ್ಡ ಬೆಟ್ಟ ಮೋಡಗಳು, ಈ ಮಳೆ, ಆಮೇಲೆ ನೀನು ಯಾರನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ. ಆದರೆ ಸಂದರ್ಭ ಹೀಗೆ ಎಂದು ಹೇಳೋಕೆ ಆಗುವುದಿಲ್ಲ ಅಲ್ಲವಾ? ನಾನು ಅವನನ್ನು ಮದುವೆಯಾದ ತರುವಾಯ ನಿನ್ನ ಸನಿಹ ಬರಲು ಅವನು ಅಡ್ಡಿಪಡಿಸಬಾರದು. ಅವನಿಗೆ ಏನು ಗೊತ್ತು ಈ ಮಲೆನಾಡ ಮಳೆಯಲ್ಲಿ ಇರುವ ಸುಖ? ನಾನೇನಿಲ್ಲ, ತಡೆ ತಡೆ, ಅವನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಎಂದು ಹೇಳಿದಾಗ ಹಿಂದಗಡೆ ನಿಂತಿದ್ದ ದೃಶ್, ಆಗಲೇ ಅಜ್ಜಿ ಮೂರು ಮಕ್ಕಳು ಅಂದಾಗ ಗಂಡನ ಮೇಲೆ ಕಂಪ್ಲೇಂಟ್ ಎಂದಳು, ಈಗಲೂ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಹೆದರಿಸುತ್ತಾಳೆ. ಅಯ್ಯೋ ದೇವರೇ, ಈ ಹುಡುಗಿ ಭಾರಿ ಇದ್ದಾಳೆ, ನಾನು ಫಸ್ಟ್ ಬೇಲ್ಗೆ ರೆಡಿ ಮಾಡಿಸಿಕೊಳ್ಳಬೇಕು ಎಂದುಕೊಂಡ. ಒಟ್ಟಿನಲ್ಲಿ ನನ್ನ ಎಲ್ಲ ತುಂಟಾಟಗಳನ್ನು ಸಹಿಸಬೇಕು. ನಾನಂತೂ ಅವನನ್ನು ಕಾಡಿಸುವುದರಲ್ಲಿ ದಿನ ಕಳೆಯುತ್ತೇನೆ. ಹಾಗಂತ ಯಾರಾದರೂ ದುರ್ವಾಸಮುನಿ ಮೊಮ್ಮಗನನ್ನು ಗಂಟು ಹಾಕಿ ಬಿಟ್ಟನೋ ದೇವರು, ಅವನ ಮೇಲೆ ಮೊಕದ್ದಮೆ ಹೂಡುತ್ತೇನೆ. ನನಗೆ ಈ ಸಂದರ್ಭದಲ್ಲಿ ಜೀವಿಸುವ ಅಂತ ಹುಡುಗ ಬೇಕು. ಪ್ರತಿ ಬಾರಿ ನನ್ನಲ್ಲಿ ನರ್ತಿಸುವ ಮನಸ್ಸು ಪ್ರಶಾಂತವಾಗುತ್ತದೆ. ಹದಿನೇಳು ವರ್ಷವಳಿದ್ದಾಗ ನನಗಾಗಿ ಕಟ್ಟಿಸಿಕೊಟ್ಟ ಮಂಟಪ ಇದು. ಅಂದಿನಿಂದ ಇಂದಿನವರೆಗೆ ಒಂದು ದಿನ ಕೂಡ ನಿನ್ನನ್ನು ನೋಡದೆ ನಾನಿರಲಿಲ್ಲ. ಅದರಲ್ಲೂ ನನ್ನ ಕನಸಿಗೆ ಕೊಳ್ಳಿ ಬಿಟ್ಟು ಇನ್ನಷ್ಟು ನಿನ್ನನ್ನೇ ಬಯಸಿ ಬಯಸಿ ಬರುತ್ತೇನೆ. ನೀನು ಮಾತ್ರ ಹೃದಯದಲ್ಲಿನ ನನ್ನೆಲ್ಲ ನೋವನ್ನು ಹತಾಶೆಯನ್ನು ಮೂಕವಾಗಿ ಒಪ್ಪಿಕೊಳ್ಳುತ್ತೀಯ. ನಿನಗೆ ಸಾಂತ್ವನಿಸುವ ಕೈ ಇಲ್ಲದಿದ್ದರೂ ನಿನ್ನ ಸನಿಹ ಏನಾದರೂ ಹೇಳಿಕೊಂಡಾಗ ಈ ಮಳೆ ನನ್ನ ಇರುವಿಕೆ ತೋರಿಸಿ ನನ್ನನ್ನು ತೊಯ್ದು ಸಮಾಧಾನ ಮಾಡುತ್ತದೆ. ಅದೇ ನನಗೆ ಸಾಕು, ಹೆಚ್ಚೇನೂ ಆಸೆ ಇಲ್ಲ. ನನ್ನವನ ಹೃದಯ ಬಡಿತ ಆಲಿಸುವಾಗ ಅವನ ಹೃದಯದ ಪುಟ್ಟ ಗೂಡಲ್ಲಿ ಅರಸಿಯಾಗಿ ಮೆರೆಯಬೇಕು. ಸದಾ ಸಾನ್ನಿಧ್ಯ ಬಯಸುವ ಪ್ರೀತಿ ಅಲ್ಲದಿದ್ದರೂ ದೂರವಿದ್ದರೂ ಸರ್ವಕ್ಷೇಮ ಕೋರುವ ಒಳ್ಳೆಯ ಮನಸ್ಸಿರಬೇಕು. ಇದೇ ಮಳೆ, ಇದೇ ಗುಡ್ಡ, ಇದೇ ಮಂಟಪದಲ್ಲಿ ನಾನು ಮೊದಲ ಬಾರಿ ಅವನಲ್ಲಿ ಮನಸ್ಸಿನ ಮಾತನ್ನು ಕೇಳಬೇಕು. ಒಟ್ಟಿನಲ್ಲಿ ನನ್ನನ್ನು ನಾನಾಗಿ ಸ್ವೀಕರಿಸುವಂತಹ ಹುಡುಗ ನನಗೆ ಸಿಗಬೇಕು ಎನ್ನುತ್ತಾ ಕಂಬವನ್ನು ಅಪ್ಪಿಕೊಂಡಳು. ಜೋರಾಗಿ ಬಂದ ಗುಡುಗು ಅವಳನ್ನು ಎಚ್ಚರಿಸಿತು. ದೃಶ್ ಅವಳಿಗೆ ಅಲ್ಲೇ ಸೋತು ಹೋಗಿದ್ದ. ತನ್ನ ಮನದರಸಿ ಇವಳೇ ಎಂದು ನಿಶ್ಚಯಿಸಿ ಆಗಿತ್ತು. ಅವಳನ್ನು ನೋಡಿದಷ್ಟು ನೋಡಬೇಕು ಎನ್ನುವ ಹಂಬಲ, ಅವಳ ಹುಚ್ಚು ಕೋರಿಕೆಗಳಿಗೆ ಮುಂದೊಂದು ದಿನ ಕಿವಿಯಾಗುವ ಹಂಬಲ, ಅವಳ ಹೇಳಿದಂತೆ ಹೃದಯದಲ್ಲಿ ಸ್ಥಾಪಿಸಿ ನನ್ನವಳೆಂದು ಜಗಕ್ಕೆ ಸಾರಬೇಕು ಎನ್ನುವ ಹಂಬಲ, ಅವಳ ಪ್ರತಿಯೊಂದು ಮಾತಿಗೂ ತಲೆ ಗುನುಗು ಹಾಕುವ ಹಂಬಲ ಕ್ಷಣ ಮಾತ್ರದಲ್ಲಿ ಬಿಕ್ಕಳಿಸಲು ಶುರು ಮಾಡಿದಳು. ಈ ಬಾರಿ ಮಾತಾಡಿದ್ದು ಮಂಟಪದ ಕಂಬದ ಜೊತೆ ಅಲ್ಲ, ಬದಲಿಗೆ ಬೋರ್ಗರೆಯುತ್ತಿರುವ ಮಳೆ ಹಾಗೂ ಅದನ್ನು ಸರಿಸುತ್ತಿರುವ ಮೋಡಗಳ ಜೊತೆ. ಖುಷಿಯ ಮುಖವಾಡ ಹಾಕಿಕೊಳ್ಳಲು ತುಂಬ ಬೇಸರವಾಗುತ್ತಿದೆ ವರುಣರಾಯ. ಯಾಕೆ ಗೊತ್ತಾ? ನಾನು ಕಂಡ ಕನಸು ನನಸಾಗುವುದಿಲ್ಲ ಎಂದು ನಿನ್ನೆ ತಿಳಿದು ಹೋಯಿತು. ಹೌದು, ಇಲ್ಲಿ ದಿನ ಬಂದು ಮನಸ್ಸಿನ ಬೇಗೆಯನ್ನು ಹಾಗೂ ಉಲ್ಲಾಸಕ್ಕೆ ನಾನು ಇದೇ ಜಗಲಿ ಮೇಲೆ ಕುಳಿತು ಹಾರಾಡುತ್ತಿದ್ದ ವಿಮಾನದ ಸಾರಥಿ ಆಗಲು ಎಷ್ಟು ವರ್ಷಗಳಿಂದ ಕನಸು ಕಂಡಿಲ್ಲ ನಾನು. ಆದರೆ ಅದು ಅಸಾಧ್ಯ ಎಂದು ತಿಳಿದು ಹೋಯಿತು. ಅಪ್ಪಯ್ಯ ವಿಚಾರಿಸಿದ್ದಕ್ಕೆ ಲಕ್ಷಗಟ್ಟಲೆ ಖರ್ಚು, ದೂರಕ್ಕೆ ಒಬ್ಬಳನ್ನು ಓದಲು ಕಳಿಸಬೇಕು ಎಂದೆಲ್ಲ ತಿಳಿಯಿತು. ಅಮ್ಮನಿಗೆ ನಾನು ಪೈಲಟ್ ಆಗುವುದು ಸುತಾರಾಮ್ ಇಷ್ಟ ಇಲ್ಲ. ಅಪ್ಪ ಒಂದು ಬಾರಿ ಅಡಿಕೆ ತೋಟ ಹೊಲ ಗದ್ದೆ ಮಾರೋಣ ಎಂದರೂ ನಾನು ತಡೆದು ಬಿಟ್ಟೆ. ನನ್ನ ಕನಸನ್ನು ಸಕಾರಗೊಳಿಸಲು ಅವರು ಇಷ್ಟೊಂದು ತ್ಯಾಗ ಮಾಡುವುದು ನನಗೆ ಇಷ್ಟವಾಗಲಿಲ್ಲ. ನೋಡು, ಇಲ್ಲಿ ನಿಂತು ಕೆಳಗಿನಿಂದ ನಿನ್ನನ್ನು ನೋಡುತ್ತಾ ಇರುತ್ತಿದ್ದೆ. ಒಂದು ದಿನ ಅದೇ ವಿಮಾನವನ್ನು ಚಲಾಯಿಸುತ್ತಾ ಮೇಲಿನಿಂದ ನಿನ್ನನ್ನು ಕಣ್ತುಂಬಿಸಿಕೊಳ್ಳುವ ಕನಸಿತ್ತು. ಎಲ್ಲವೂ ಕನಸಾಗಿ ಉಳಿದಿತ್ತು ಎಂದು ಹೇಳಿದಾಗ ದೃಶ್ ಆಶ್ಚರ್ಯಗೊಂಡ. ಈ ಹುಡುಗಿ ಪೈಲಟ್ ಆಗುವ ಕನಸು ಕಂಡಿದ್ದಳು ಎಂದು ತಿಳಿದಾಗ ಒಂದು ಹರಿಯದ ಮುಗುಳ್ನಗೆ ಅವನ ತುಟಿ ಹಾದು ಹೋಗಿತ್ತು. ತುಂಬ ಹೊತ್ತು ಅಲ್ಲೇ ಕಳೆದು ಅವಳೇನೋ ಹೊರಟು ಬಿಟ್ಟಳು. ಇವರು ಮಾತ್ರ ಅವಳು ಸ್ಪರ್ಶಿಸಿದ ಪ್ರತಿಯೊಂದು ಜಾಗವನ್ನು ಸವಿಯುತ್ತಾ ಮೊದಲ ಬಾರಿಗೆ ಅವಳು ಹೇಳಿದಂತೆ ಮಂಟಪದ ತನ್ಮಯಂತೆ ಸವಿದಿದ್ದ. ಇದು ನೀನು ನನಗೆ ಸ್ವಂತ, ನಿನ್ನ ಕನಸಿಗೆ ಜೊತೆಯಾಗಿ ನಾನಿರುವೆ ನನ್ನೊಲವೇ. ನಿನ್ನ ಕನಸಿಗಿಂತ ಇನ್ನೇನು ದೊಡ್ಡದಲ್ಲ ನನಗೆ ನೀ ಹೃದಯದ ಕಿಂಡಿಗೆ ನೀನು ಜಾರಿದ ಮೇಲೆ ಎಂದುಕೊಂಡು ಆದಷ್ಟು ಬೇಗ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಲು ಅವಳ ನೆನಪಲ್ಲಿ ದುಬೈಗೆ ಬಂದಿದ್ದ. ಆದರೆ ವಿಧಿ ಅವಳನ್ನು ಆದಿತ್ಯ ಪಾಲಿಗೆ ಬರೆದಿದ್ದರೂ ಆ ಬಂಧನ ಆರು ತಿಂಗಳ ಮೇಲೆ ಉಳಿಯಲಿಲ್ಲ. ಈಗ ದೃಶ್ ಅವಳ ಅಷ್ಟು ಆಸೆ ಕನಸುಗಳನ್ನು ಕೊಟ್ಟ ಮಾತಿನಂತೆ ಪೂರೈಸಲು ಮುನ್ನುಡಿ ಬರೆದಿದ್ದಾನೆ. ಅಂದು ಗುಡ್ಡದಲ್ಲಿ ಎರಡು ವರ್ಷದ ಹಿಂದೆ ಅವಳಾಡಿದ ಮಾತುಗಳು ಕಿವಿಯಲ್ಲಿ ಮಾರ್ತನಿಸಿದವು. ಅವನು ನನ್ನ ಹೃದಯ ಗೂಡಿನಲ್ಲಿ ಹೆಜ್ಜೆ ಇಟ್ಟರೆ ಅವನ ಹೆಸರ ನನ್ನೊಳಗೆ ಉಸಿರಾಗಿಸುತ್ತೇನೆ ಈ ಸಂಗಮದಾಣೆ. ಹಾಗೆ ಅವನ ಎದೆ ಬಡಿತ ಕೇಳುವಾಗ ಮನಸ್ಸಿಗೆ ಹಿತ ಎನಿಸಬೇಕು. ಈ ಗುಡ್ಡದ ಸನಿಹ ಮರೆಸುವಂಥ ಹೃದಯನಾದ ಅವನಲ್ಲಿ ತುಂಬಿರಬೇಕು. ಇದೇ ಮಾತುಗಳನ್ನು ಕೇಳಿ ಅಲ್ಲವೇ ತಾನು ಎದೆಯ ಮೇಲೆ ಅರಸಿ ಎಂದು ಬರೆಸಿದ್ದು, ಅದರ ಕೆಳಗೆ ಅವಳ ಹೆಸರಿನ ಸಿಂಚನ ಬರೆಸಿದ್ದು. ಹೃದಯ ಅಂತರಾಳದ ಬಡಿತ ಸಾಂತ್ವನ ನೀಡುವುದೋ ಇಲ್ಲವೋ, ಆದರೆ ನಿನ್ನ ದಾರಿಯಲ್ಲಿ ನನ್ನ ಗುರುತು ಶಾಶ್ವತ ಎಂದುಕೊಂಡು ನನ್ನ ಎದೆ ಮೇಲೆ ಕೈಯಾಡಿಸಿದ. ಇಷ್ಟೆಲ್ಲ ನೆನಪುಗಳ ಬುತ್ತಿಯನ್ನು ದೃಶ್ನೊಬ್ಬನೇ ಎದೆ ಚಿಪ್ಪಿನಲ್ಲಿ ಕಾಪಾಡಿಕೊಂಡಿದ್ದನು ಹೊರತು ಧ್ವನಿ ಬಳಿ ಒಂದು ಬಾರಿ ಕೂಡ ಹೇಳಲಿಲ್ಲ. ಅವನ ಹುಚ್ಚು ಪ್ರೀತಿಯು ಯಾಕೆ ಆದಿತ್ಯನ ಪಾಲಾಯಿತು ಎಂದರೆ ಅದಕ್ಕೂ ಒಂದು ಕಾರಣ ಇತ್ತು. ಮನುಷ್ಯನಿಗೆ ತನ್ನ ಕಾರ್ಯಸಾಧನೆ ಸಲ್ಲದಿದ್ದಾಗ ಮತ್ತೊಬ್ಬರ ಮೇಲೆ ಋಣಭಾರ ಹೇಳಿ ಅವರಿಂದ ಬಲವಂತವಾಗಿ ಏನನ್ನಾದರೂ ಕಸಿದುಕೊಳ್ಳುವ ಕೆಟ್ಟ ಚಾಳಿ ಇದೆ. ಇಲ್ಲೂ ಸಹ ಆದಿತ್ಯ ದೃಶ್ ಮೇಲೆ ಒಂದು ಋಣಭಾರದ ಹೊರೆಯನ್ನು ಹೊರಿಸಿ ಧ್ವನಿಯನ್ನು ತನ್ನ ಸ್ವಂತ ಮಾಡಿಕೊಂಡಿದ್ದ. ಆದರೆ ಎಷ್ಟು ದಿನ ತನ್ನ ತಪ್ಪಿಗೆ ಪ್ರಾಯಶ್ಚಿತ ಪಡುತ್ತಾ ಧ್ವನಿ ಮತ್ತು ದೃಶ್ಗೆ ಮುಖ ತೋರಿಸಲು ಆಗದೆ ದೂರ ಹೊರಟವನನ್ನು ಬಾರದ ಲೋಕಕ್ಕೆ ಹೋಗುವಂತೆ ಮಾಡಿದ್ದು ಸಂದರ್ಭ. ದೃಶ್ ಕೂಡ ಆ ದಿನ ಹತಾಶೆಯಲ್ಲಿ ಕುಡಿದಿದ್ದ. ಆದರೆ ಅಲ್ಲಿ ನಡೆದಿದ್ದೇ ಮತ್ತೊಂದು. ಪಾರ್ಟಿಯಿಂದ ಅವನ ಹಿಂದೆ ದೃಶ್ ನಿಲ್ಲು ಎನ್ನುತ್ತಾ ಹೋಗುತ್ತಿದ್ದರೆ ಪಶ್ಚಾತ್ತಾಪದಲ್ಲಿ ಆದಿತ್ಯ ಧ್ವನಿ ಕೈ ಬಿಡಬೇಡ, I am sorry ದೃಶ್, ನಿನಗೆ ಜನ್ಮಕ್ಕಾಗುವಷ್ಟು ಮೋಸ ಮಾಡಿದ್ದೀನಿ ಎಂದು ಇನ್ನಷ್ಟು ಗಾಡಿ ವೇಗ ಹೆಚ್ಚಿಸಿದ. ಆದರೆ ಆದಿತ್ಯನನ್ನು ಹಿಮ್ಮೆಟ್ಟಲು ಸಾಧ್ಯವಾಗಲಿಲ್ಲ. ಕೊನೆಗೆ ಎದುರುಗಡೆಯಿಂದ ಬಂದ ಒಂದು ಲಾರಿ ಆದಿತ್ಯನ ಕಾರಿಗೆ ಗುದ್ದಿದರೆ ಇಂಜಿನ್ ಲೀಕ್ ಆಗಿ ಗಾಡಿಗೆ ಬೆಂಕಿ ಹತ್ತಿಕೊಂಡಿತ್ತು. ಭಯದಲ್ಲಿ ದಾರಿ ತಪ್ಪಿದ ಟ್ರಕ್ ಇನ್ನೇನು ದೃಶ್ ಗಾಡಿಗೆ ಗುದ್ದಬೇಕಿತ್ತು. ಅವನು ಎಡಮಗ್ಗಲಿಗೆ ಗಾಡಿ ದಿಕ್ಕನ್ನು ಬದಲಿಸಿಬಿಟ್ಟ. ಅದರ ಪರಿಣಾಮ ಅಲ್ಲೇ ಇದ್ದ ಮರಕ್ಕೆ ಗಾಡಿ ಡಿಕ್ಕಿ ಹೊಡೆದು ತಲೆಗೆ ಪೆಟ್ಟಾಗಿ ಪ್ರಜ್ಞೆ ತಪ್ಪಿದ. ಆದರೆ ಅವನ ಗೆಳೆಯ ಮಾತ್ರ ಬಾರದ ಲೋಕಕ್ಕೆ ಹೊರಟು ಹೋಗಿದ್ದ. ಇದರ ನಡುವೆ ಹಿಂದೆ ಬಂದ ಧ್ವನಿ ಶಿಲೆಯಾಗಿ ನಿಂತಿದ್ದಳು. ದೃಶ್ ಜೀವ ಕೂಡ ಉಳಿಸಿದ್ದು ಅವಳೇ. ಸುತ್ತಲೂ ಇದ್ದವರ ಕಾಡಿಬೇಡಿ ಅವನನ್ನು ಆಸ್ಪತ್ರೆಗೆ ಸೇರಿಸಿದಳು. ಆದರೆ ಆದಿತ್ಯ ಮಾತ್ರ ಅವರ ಪಾಲಿಗೆ ಇಲ್ಲವಾಗಿದ್ದ. ಧ್ವನಿಯನ್ನು ಬಲವಂತವಾಗಿ ಮದುವೆಗೆ ಒಪ್ಪಿಸಲು ಎರಡು ಕಾರಣ ಇದ್ದವು. ಆದಿತ್ಯ ಧ್ವನಿ ಕೈ ಬಿಡಬೇಡ ಸಾರಿ ದೃಶ್ ಎಂದ ಕೊನೆ ಪದಗಳು. ಇನ್ನೊಂದು ತನ್ನ ಹುಚ್ಚು ತ್ಯಾಗವೇ ಇಂದು ಧ್ವನಿ ದುಃಖಕ್ಕೆ ಕಾರಣ ಎಂದು ಒಳಗೆ ಕಾಡುತ್ತಿದ್ದ ಪಶ್ಚಾತ್ತಾಪ. ತನ್ನ ಮೊದಲ ಪ್ರೀತಿಯನ್ನು ತಾನೇ ಅರಿಯದೆ
ದುಃಖದ ಕೋಪಕ್ಕೆ ದೂಡಿದ ವೇದನೆಯಲ್ಲಿ ಅವಳನ್ನು ಮದುವೆಯಾಗುವ ನಿರ್ಧಾರಕ್ಕೆ ಬಂದಿದ್ದ. ಅವಳ ಒಪ್ಪಿಗೆ ಎಂದು ಸುತಾರಾಂ ಇರಲಿಲ್ಲ. ಅವಳ ಮೊಂಡುತನ, ಇವನ ಮಾತಿನಲ್ಲಿ ಕಟ್ಟು ಹಾಕುವಿಕೆ ಎಲ್ಲದರ ನಡುವೆ ಮೂರು ಗಂಟಲ್ಲಿ ಒಂದಾದ ಜೀವಗಳು. ಆದರೂ ಸತ್ಯದ ಕಠಿಣತೆ ಎದುರಿಸಲು ಅವಳಿಗೆ ಸಣ್ಣ ಅವಕಾಶವನ್ನು ಕೊಡಲಾರದವ. ಒಂದೆಡೆ ಹೇಗಾದರೂ ಮಾಡಿ ಅವನ ಬಾಯಿಯಿಂದಲೇ ಅಷ್ಟು ಸತ್ಯವನ್ನು ತಿಳಿಯಬೇಕು ಎಂದು ರಚ್ಚೆ ಹಿಡಿದ ಹುಡುಗಿ ಇವಳು. ಒಟ್ಟಿನಲ್ಲಿ ಇದೆಲ್ಲ ಎಲ್ಲಿಗೆ ನಿಲ್ಲುತ್ತಿತ್ತು ಗೊತ್ತಿಲ್ಲ. ಯೋಚನಾ ಲಹರಿಯಿಂದ ಹೊರಬಂದಾಗ ಸಿರಿ, ಬಾಸ್ ಅದ್ಯಾರೋ ನಿಮ್ಮನ್ನು ಕರೀತಿದ್ದಾರೆ ಎನ್ನುತ್ತಾ ಬಂದಾಗ ಅದು ಯಾರು ಒಳಗೆ ಕರೆಯಂದ. ಗೊತ್ತಿಲ್ಲ ಬಾಸ್, ಯಾರೋ ಲೇಡಿ ಅಂದಾಗ ಅವನೇ ಅದ್ಯಾರೋ ಎಂದು ನೋಡಲು ಕ್ಯಾಬಿನ್ ಬಿಟ್ಟು ಹೊರಗೆ ಬಂದ. ಮೌರ್ಯ ಅಡ್ಡಲಾಗಿ ಹೊರಗೆ ನಿಂತು ಹಿಡುಕಿ ಮಾತನಾಡುತ್ತಿದ್ದ. ನನ್ನನ್ನೇ ಕ್ಯಾಬಿನ್ ಬಿಟ್ಟು ಬರುವಂತೆ ಮಾಡಿದ ಮಾಸ್ಟರ್ ಪೀಸ್ ಯಾರಿರಬಹುದು ಎಂದು ನೋಡಲು ಹತ್ತಿರಕ್ಕೆ ಬಂದಾಗ ಮತ್ತೆ ಧ್ವನಿಯಾಗಿದ್ದಳು.
ಮೌರ್ಯ ಬಾಸ್ ಅತ್ತಿಗೆ ಬಾಸ್ ಬಂದಾಯಿತು, ನೀವು ಹೊರಡಿ ಎಂದಾಗ ಇವನು ಇವಳು ಯಾಕೆ ಬಂದ್ಲು ಅಂದುಕೊಂಡ. ಬಾಸ್ ನಿಮ್ಮನ್ನು ಪಿಕ್ ಮಾಡಲು ಅತ್ತಿಗೆ ಬಂದಿದ್ದಾರೆ ನೋಡಿ, ನಿಮ್ಮ ಮೇಲೆ ಎಷ್ಟೊಂದು ಕನ್ಸರ್ನ್ ಅವರಿಗೆ, ನಿಮ್ಮ ಗಾಡಿ ಪಂಚರ್ ಆಗಿದೆ ಅಂತೆ, ಲಕ್ಕಿ ಬಾಸ್ ನೀವು, ಈಗ ನೀವು ಹೊರಡಿ, ಹೇಗಿದ್ದರೂ ಇನ್ನು ಅರ್ಧ ಗಂಟೆಯಲ್ಲಿ ಹೋಗಲೇಬೇಕಿತ್ತು, ಸ್ವಲ್ಪ ಮುಂಚೆ ಹೋದರೇನೂ ಆಗುವುದಿಲ್ಲ ಎನ್ನುತ್ತಾ ಅವನನ್ನು ಮಾತಾಡಲು ಬಿಡದೆ ಒಳಗೆ ದಬ್ಬಿ ಕೂರಿಸಿದ. ಇಬ್ಬರು ಅವನಿಗೆ ಕೈ ಬೀಸಿದರು. ದೃಶ್ ಮಾತ್ರ ಇನ್ನೂ ಕನ್ಫ್ಯೂಷನ್ನಿಂದ ಹೊರಗೆ ಬಂದಿರಲಿಲ್ಲ. ನಿಜಕ್ಕೂ ನನ್ನನ್ನು ಪಿಕ್ ಮಾಡಲು ಬಂದಳ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ ಎಂದುಕೊಂಡ. ಆಫೀಸ್ ಕಾಂಪೌಂಡ್ ದಾಟಿ ಒಂದು ಮಾರು ದೂರ ಹೋಗಿರಲಿಲ್ಲ. ಬ್ರೇಕ್ ಹಾಕಿ ಅವನನ್ನು ಕೋಪದಲ್ಲಿ ನೋಡುತ್ತಾ ಸೀಟ್ ಬೆಲ್ಟ್ ಕಿತ್ತೆಸೆದು ಎದ್ದು ಹೊರಗೆ ಬಂದಳು. ಅವನು ಅವಳ ವರಸೆಗೆ ಈಗ ಏನಾಯಿತು, ಇಷ್ಟು ಹೊತ್ತು ಚೆನ್ನಾಗಿದ್ದಳಲ್ಲ ಎಂದುಕೊಂಡು ಅವಳನ್ನೇ ಅನುಸರಿಸಿದ. ಸ್ವಲ್ಪ ಶಾಪಿಂಗ್ಗೆ ಕರ್ಕೊಂಡು ಹೋಗು, ದುಬೈ ತಮಗಲ್ಲವೇ ಚೆನ್ನಾಗಿ ಗೊತ್ತಿರುವುದು ಎನ್ನುತ್ತಾ ಅವನ ಮಾತಿಗೂ ಕಾಯದೆ ಮತ್ತೆ ಒಳಗೆ ಕುಳಿತುಕೊಂಡಳು. ಅದರ ಅರ್ಥ ತಾನು ಇನ್ನು ಡ್ರೈವರ್ ಕೆಲಸ ಮಾಡುವುದಿಲ್ಲ, ನೀನೇ ಕಾರು ಓಡಿಸು ಎಂಬುದಾಗಿತ್ತು. ಇದು ಯಾವ ಸೀಮೆ ಹುಚ್ಚು ಹುಡುಗಿ, ಬೆಳಗ್ಗೆ ನಾನು ಡ್ರೈವ್ ಮಾಡ್ತೀನಿ ಅಂದಾಗ ಕೆಂಡಮಂಡಲವಾಗಿದ್ದಳು, ಈಗ ನೋಡಿದರೆ ಎಂದುಕೊಂಡು ತಲೆ ಗುನುಗು ಹಾಕಿ ಡ್ರೈವಿಂಗ್ ಸೀಟಿನಲ್ಲಿ ಬಂದು ಕುಳಿತುಕೊಂಡರೆ ಹೊರತು ಒಂದೇ ಒಂದು ಮಾತನಾಡಲಿಲ್ಲ. ಅವನಿಗೆ ಯೋಚಿಸಿ ಯೋಚಿಸಿ ಸಾಕಾಗಿತ್ತು ವಿಚಿತ್ರ ನಡೆಗೆ ಕಾರಣ ಏನು ಎಂದು. ಆದರೆ ಯಾವುದೇ ಸುಳಿವು ಅವನಿಗೆ ಸಿಕ್ಕಿರಲಿಲ್ಲ. ಕೊನೆಗೆ ಸುಮ್ಮನಿದ್ದರೆ ಸಾಗಿ ಸಾಗಿಸುತ್ತಿದ್ದವನನ್ನು ಕುರಿತು ಇವಳೇ ಮಾತಿಗೆ ಇಳಿದಳು. ಹಲೋ ಮಿಸ್ಟರ್, ಶಾಪಿಂಗ್ ಅಂದೆ ನಿಜ, ಬಟ್ಟೇನ ಒಡವೆನ ಏನು ಎತ್ತ ಕೇಳಬೇಕು ತಾನೆ? ಸುಮ್ಮನೆ ಗಾಡೀಲಿ ಡೀಸೆಲ್ ಇದೆ ಅಂತ ಸಿಕ್ಕ ಸಿಕ್ಕ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರೋ ಹಾಗೆ ಇದೆ ಎನ್ನುತ್ತಾ ವ್ಯಂಗ್ಯ ಮಾಡಿದಳು. ದೃಶ್ ತನ್ನಷ್ಟಕ್ಕೆ ತಾನು ಹೌದಲ್ಲವ, ಹೀಗೆ ಅರೆಬರೆ ಬುದ್ಧಿ ಮಾಡಿದರೆ ನನ್ನನ್ನು ಬಕರ ಪೀಸ್ ಮಾಡುತ್ತಾಳೆ ಎಂದುಕೊಂಡು ಇನ್ನೇನು ಕೇಳಲು ಉಂಟು. ನಿಮ್ಮ ಹೆಣ್ಣು ಮಕ್ಕಳ ಶಾಪಿಂಗ್ ಅಂದರೆ ಯಾವುದಾದರೂ ಬಟ್ಟೆ ಒಡವೆ ಡಿಮ್ಯಾಂಡ್ ಇರುತ್ತೆ, ಅದು ಬಿಟ್ಟು ತಲೆ ಹೋಗುವಂಥದ್ದು ಇನ್ನೇನೂ ಇರುವುದಿಲ್ಲ. ಸೊ ನಾನೇ ಅರ್ಥ ಮಾಡಿಕೊಂಡು ಗಾಡಿ ಚಲಾಯಿಸುತ್ತಿದ್ದೇನೆ ಎಂದಾಗ ಕರ್ಮಕಾಂಡ ಎಂದುಕೊಂಡಳು. ಸೀರಿಯಸ್ಲಿ, ನಿನಗೆ ಮೈಂಡ್ ರೈಡ್ ರೀಡಿಂಗ್ ಬರುತ್ತಾ? ನನಗೂ ಬರುತ್ತೆ ದೃಶ್, ಬೇಕಾದರೆ ನಾನು ಈಗ ನಿನ್ನ ತಲೆಯಲ್ಲಿ ಏನು ಓಡುತ್ತಿದೆ ಅಂತ ಹೇಳಲ್ಲ, ತಮಾಷೆ ಮಾಡುತ್ತಿದ್ದಾಳೆ ಎಂದುಕೊಂಡು ಅನ್ಯಾಯವಾಗಿ ಮೂರು ವರ್ಷ ಪೈಲಟ್ ಕೋಚಿಂಗ್ ಕಳಿಸಿಬಿಟ್ಟನಲ್ಲೇ, ಮೈಂಡ್ ರೀಡಿಂಗ್ ಅಂತ ಯಾವುದಾದರೂ ಶಾಮಿಯಾನ ಹಾಕಿಕೊಟ್ಟರೆ ಒಳ್ಳೆ ಬಿಸಿನೆಸ್ ಆಗುತ್ತಿತ್ತು ಎಂದು ಪ್ರತಿಯಾಗಿ ಹಾಡಿಕೊಂಡ. ಇವಳಿಗೆ ಹುರಿದು ಹೋಗಿತ್ತು. ನನ್ನನ್ನು ಏನೆಂದುಕೊಂಡಿದ್ದಾನೆ ಇವನು ಎನ್ನುತ್ತಾ, ಹೌದಾ, ಹಾಗಾದರೆ ನಿನ್ನ ಮುಖ ನೋಡಿ ನಿನ್ನ ತಲೆಯಲ್ಲಿ ಏನು ಓಡುತ್ತಿದೆ ಹೇಳ್ತೀನಿ ಕೇಳಿಸ್ಕೊ. ಇವತ್ತು ನಿನ್ನ ಪಾಲಿಗೆ ದೊಡ್ಡ ಕ್ವಶನ್ ಮಾರ್ಕ್ ಅಂದರೆ ನಾನೇ. ಈಗಲೂ ಅಷ್ಟೆ, ಇವಳು ಯಾಕೆ ಇಷ್ಟೊಂದು ಮಾತನಾಡುತ್ತಿದ್ದಾಳೆ ಎಂದು ಇಲ್ಲದವಳು ಅಂತ ಯೋಚನೆ ಮಾಡುತ್ತಿದ್ದೀಯಾ ಅಲ್ಲವಾ ಎಂದಾಗ ದೃಶ್ ಉಗುಳು ನುಂಗಿಕೊಂಡ. ಆ ಥರ ಏನಿಲ್ಲ, ನಾನು ಯಾಕೆ ನಿನ್ನ ಬಗ್ಗೆ ಯೋಚಿಸಲಿ? ಆಯಿತು ಬಿಡು, ಅದಕ್ಕೆ ಯಾಕೆ ಅಷ್ಟೊಂದು ಎದರಿ ತೊದಲುತ್ತಿದ್ದೀಯಾ? ನಮ್ಮ ದೇವರ ಸತ್ಯ ನಮಗೆ ಗೊತ್ತು ಎನ್ನುತ್ತಾ ಮುಸಿ ಮುಸಿ ನಗುತ್ತಿದ್ದಳು. ಅವನು ಅವಳನ್ನು ಹೇಗಾದರೂ ಟಾಪಿಕ್ಕಿಂದ ಡೈವರ್ಟ್ ಮಾಡಬೇಕು ಎಂದುಕೊಂಡು, ಹಲೋ ಮಿಸ್ ಧ್ವನಿ, ಸಡನ್ ಆಗಿ ಏನಿದು ಶಾಪಿಂಗ್?
ಆಕಾಶ್ ಮತ್ತು ರಕ್ಷಾ ಮದುವೆ ಫಿಕ್ಸ್ ಆಯಿತು. ಸೊ ಇದೇ ವಾರದ ಕೊನೆಯಲ್ಲಿ ಎಂಗೇಜ್ಮೆಂಟ್. ಮಧ್ಯಾಹ್ನ ಅಮ್ಮ ನಿನಗೆ ಹೇಳಲು ಫೋನ್ ಮಾಡಿದ್ದರಂತೆ. ತಾವು ಮ್ಯೂಸಿಯಂ ಫೀಸ್ ಅಲ್ವಾ, ಫೋನ್ ಎತ್ತಿಲ್ಲ. ಅದಕ್ಕೆ ಅಮ್ಮ ಸಂಜೆ ತರಲು ಒಂದೆರಡು ವಸ್ತುಗಳನ್ನು ಹೇಳಿದ್ದಾರೆ, ಅದಕ್ಕೆ ಬಂದೆ ಅಂದಳು. ಸರಿ ಆಯಿತು, ಅದಕ್ಕೆ ನಾನ್ಯಾಕೆ ಹಿಂದೆ ಬಾಲದಂತೆ ಎಂದು ತಪ್ಪು ತಿಳ್ಕೊಂಬೇಡ ದೃಶ್, ನಾನು ಅಷ್ಟೊಂದು ಒಳ್ಳೆಯವಳಲ್ಲ. ಬ್ಯಾಗ್ ಇಟ್ಕೊಳ್ಳೋಕೆ ಇನ್ಯಾರನ್ನು ಕರೀಲಿ ಅಂತ ಫೋನ್ನಲ್ಲಿ ಗೇಮು ಆಡುತ್ತಾ ಕೇಳಿದಳು. ಕರ್ಮಕಾಂಡ ತಂದು ಈ ಹುಡುಗಿ ನನ್ನನ್ನು ಬೇರೆ ರೀತಿಯೇ ತಿಳಿದುಕೊಂಡಿದ್ದಾಳೆ, ಸಲುಗೆ ಜಾಸ್ತಿ ಆಯಿತು ಅಂದುಕೊಂಡ. ಆದರೂ ಮೆಲ್ಲನೆ ಅವಳ ಬಾಯಿ ಬಿಡಿಸಬೇಕಿತ್ತು. ಧ್ವನಿ, ಈ ಎರಡು ದಿನದ ಗ್ಯಾಪಲ್ಲಿ ಯಾವುದಾದರೂ ಬೋಧಿವೃಕ್ಷದ ಕೆಳಗೆ ಕುಳಿತು ಬಂದ ಅಲ್ಲ, ನನಗೆ ಇದು ನೀನೇನ ಅನ್ನುವಷ್ಟು ಅನುಮಾನ ಬರುತ್ತಿದೆ. ಇಂತಹ ಕೆಟ್ಟ ಕೆಟ್ಟ ಜೋಕ್ ಮಾಡಬೇಡ, ಎಲ್ಲರಿಗೂ ಒಂದೇ ಥರ ಕಾಣುವ ನಾನು ನಿನಗೆ ಮಾತ್ರ ಅದು ಯಾಕೆ ಬೇರೆ ಕಾಣುತ್ತಿದ್ದೇನೆ ಗೊತ್ತಿಲ್ಲ. ದೃಶ್, ನಿನಗೆ ಏನೋ ಕೇಳ್ತೀನಿ ಹೇಳ್ತೀಯಾ ಎಂದು ಪೀಠಿಕೆ ಇಟ್ಟಳು. ಅದೇನು ಕೇಳ್ತೀಯಾ ಕೇಳಿಬಿಡು, ಉತ್ತರ ಕೊಡಲು ಪ್ರಶ್ನೆ, ಆದರೆ ಹೇಳ್ತೀನಿ ಅಂದ. ನೀನು ಕುಶಾಲನಗರಕ್ಕೆ ಮೊದಲ ಸಾರಿ ಯಾವಾಗ ಬಂದಿದ್ದು ಎಂದಳು. ಅವನ ಉಸಿರು ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಇದೆಂತಹ ಪ್ರಶ್ನೆ, ಮೊದಲ ಬಾರಿ ಅಂದರೆ ಅವನ ದೃಷ್ಟಿಯಲ್ಲಿ ಅವರಿಬ್ಬರ ಮೊದಲ ಭೇಟಿ ಆದ ದಿನ. ಆದರೆ ಧ್ವನಿ ದೃಷ್ಟಿಯಲ್ಲಿ ಅವಳನ್ನು ಮೊದಲು ನೋಡಿದ್ದು ಆದಿತ್ಯನಿಗೆ ಹೆಣ್ಣು ಕೇಳಲು ಅವರ ಮನೆಗೆ ಹೋದ ದಿನ. ಆದರೆ ಸುಳಿಯಲ್ಲಿ ಕನ್ಫ್ಯೂಸ್ ಆಗಿ ಅದೇ ಮದುವೆಯಲ್ಲಿ ನೋಡಿದ್ದು ಎಂದಾಗ ಧ್ವನಿ ಅದೆಷ್ಟು ಸುಳ್ಳು ಹೇಳುತ್ತಾನೆ, ಇನ್ನು ಯಾವ ರೀತಿ ತಾನು ಕೇಳಬೇಕು ಅಂದುಕೊಂಡಳು. ಆದರೂ ಕ್ಷಣಿಕವಾಗಿ ಮಾತು ಮರೆಸುತ್ತಾ, ನೋಡು ನಿನಗೆ ಎಷ್ಟು ಮರೆವು ಅಂದರೆ ನನಗೆ ನೆನಪಿರುವಷ್ಟು ಸಹ ನಿನಗೆ ನೆನಪಿಲ್ಲ. ನೀನು ಮೊದಲ ಬಾರಿ ಕುಶಾಲನಗರಕ್ಕೆ ಬಂದಿದ್ದು ಮದುವೆಗೆ ಅಲ್ಲ ಅಲ್ಲವಾ ಎಂದಾಗ ಬೆವತು ಹೋದ. ಧ್ವನಿ ಅದು ಅದು ಎನ್ನುತ್ತಾ ರಾಗ ಎಳೆಯುತ್ತಿದ್ದ. ಆದರೂ ಅವನಿಂದ ಯಾವುದೇ ಸತ್ಯ ಗೊತ್ತಾಗುವುದಿಲ್ಲ ಎಂದು ತಿಳಿದಾಗ ತಾನೇ ಅಯ್ಯೋ ಪಾಪ ಅನಿಸಿ, ನಿನಗೆ ಜಾಸ್ತಿ ಮರೆವು, ನೀನು ಮದುವೆಗೆ ಮುಂಚೆ ಹುಡುಗಿ ನೋಡಲು ಆದಿತ್ಯನ ಜೊತೆ ಅಲ್ಲವಾ ಎನ್ನುತ್ತಾ ಪ್ರಶ್ನಿಸಿ ಅವನ ಕಣ್ಣಲ್ಲಿ ತನ್ನ ಕಣ್ಣುಗಳ ಬೆರೆಸಿದಳು. ದೃಶ್ ತಡವರಿಸುತ್ತಾ ಅವಳ ನೋಟ ತಪ್ಪಿಸಿ, ಹೌದು ಮರೆತು ಹೋಗಿದೆ, ಅವತ್ತೇ ಮೊದಲ ಬಾರಿ ಅಲ್ಲಿಗೆ ಬಂದಿದ್ದು ಎಂದಾಗ ಒಳ ಮನಸ್ಸು ಅವಳಿಗೆ ಸುಳ್ಳು ಹೇಳಿದ್ದಕ್ಕೆ ಬಾಧಿಸುತ್ತಿತ್ತು. ಇತ್ತ ಧ್ವನಿ ಇನ್ನು ಯಾವ ರೀತಿ ಇವನನ್ನು ಸತ್ಯದ ದಾರಿಗೆ ಕರೆತರಬೇಕು ಎಂದುಕೊಂಡು ಯೋಚನೆಯಲ್ಲಿ ಮಗ್ನಳಾಗಿ ಸುಮ್ಮನಾಗಿ ಬಿಟ್ಟಳು. ಮೊದಲು ಬಟ್ಟೆ ಅಂಗಡಿ, ನಂತರ ಆಭರಣದ ಅಂಗಡಿಯ ಮುಗಿಸಿ ಅವಳು ಹೇಳಿದಂತೆ ದೃಶ್ ಕೈಲಿ ಬ್ಯಾಗ್ ಒರೆಸಿದ್ದಳು. ಮತ್ತೆ ಯಾವುದೋ ಒಂದು ಅಂಗಡಿಯ ಬಳಿ ಹೋಗಿ ಹೂವು, ಮಣ್ಣಿನ ದೀಪ ಇನ್ನೇನೋ ಖರೀದಿ ಮಾಡುತ್ತಿದ್ದವಳನ್ನು ನೋಡಿ ಇದು ಏತಕ್ಕೆ ಎಂದು ಕೇಳಿದ. ನಿನಗೆ ಪೂಜೆ ಮಾಡೋದಕ್ಕೆ ಅಂದಾಗ ದೃಶ್ ಉಗುಳು ನುಂಗಿಕೊಂಡ. ಧ್ವನಿ, ನಿನಗೆ ಏನಾಗಿದೆ, ಸುಮ್ಮನೆ ತಲೆಗೆ ಬಂದಿದ್ದೆಲ್ಲ ಮಾತಾಡ್ತೀಯ? ನಾನು ಏನು ಕೇಳಿದೆ, ನೀನು ಏನು ಹೇಳುತ್ತಿದ್ದೀಯಾ? ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ ದೃಶ್. ಅಮ್ಮ ಹೇಳಿದ್ರು ಇದೆಲ್ಲ ತಗೊಳ್ಳೋಕ್ಕೆ, ನಾಳೆ ಭೀಮನ ಅಮಾವಾಸ್ಯೆ ಇದೆಯಂತೆ,
ತಮಗೇನೋ ಪೂಜೆ ಸತ್ಕಾರ ಮಾಡಬೇಕಂತೆ ಎಂದಾಗ ಪ್ರತಿ ವರ್ಷ ಮನೆಯಲ್ಲಿ ಅಮ್ಮಂದಿರು ಮಾಡುವ ಪೂಜೆ ನೆನಪಿಸಿಕೊಂಡ. ಹೋ ಅದಾ, ಅಮ್ಮ ಅಪ್ಪನ ಕಾಲು ತೊಳೆದು ಪೂಜೆ ಮಾಡಿ ಆಶೀರ್ವಾದ ತಗೋತಾರೆ, ಅದೇ ತಾನೇ ಇದು ಅಂದ. ಆಮೇಲೆ ಮತ್ತೇನು ನೆನಪಾದವರಂತೆ, ವೇಟ್, ನೀನು ನನ್ನ ಕಾಲ್ ತೊಳೆದು ಪೂಜೆ ಮಾಡ್ತೀಯ, ಅದು ಉಪವಾಸ ಮಾಡಿ, ಇದಕ್ಕೆ ನೀನು ಒಪ್ಪಿಗೆ ಇದೆಯಾ ಅಥವಾ ಅಮ್ಮ ಹೇಳಿದ್ದಾರೆ ಅಂತ ಮಾಡ್ತಿದ್ದೀಯಾ? ಅದೆಲ್ಲ ನಿನಗೆ ಹೇಳೋ ಅವಶ್ಯಕತೆ ಇಲ್ಲ. ಯಾವತ್ತು ನೀನು ಕಟ್ಟಿರೋ ಗುಟ್ಟುಗಳ ಕೋಟೆ ಕಳಚುತ್ತಾ ನನ್ನೆದುರು ಬರ್ತೀಯಾ ಅಂದಿಗೆ ಈ ಧ್ವನಿ ನಿನ್ನ ನೇರ ಪ್ರಶ್ನೆಗೆ ನೇರ ಉತ್ತರ ಕೊಡುತ್ತಾಳೆ. ಇಲ್ಲವಾದರೆ ನಿನ್ನೆ ಇವತ್ತು ಅಷ್ಟೆಲ್ಲ ನಾಳೆಯೂ ಇದೇ ಆ್ಯಟಿಟ್ಯೂಡ್ ಮುಂದುವರಿಯುತ್ತೆ. ಓಕೆ ಎನ್ನುತ್ತಾ ಬೇಕಾಗಿದ್ದು ತೆಗೆದುಕೊಂಡು ಹೊರಟು ಬಿಟ್ಟಳು. ದೃಶ್ ಮಾತ್ರ ಜೀವನದಲ್ಲಿ ಮರೆಯಲಾಗದಂಥ ಭೀಮನ ಅಮಾವಾಸ್ಯೆ ಎದುರಿಸಲು ತಯಾರಾಗಿದ್ದ. ಮರುದಿನ ಬೆಳಿಗ್ಗೆ ಎಲ್ಲ ಹೆಂಗಳೆಯರು ಬೇಗ ಎದ್ದು ದೇವರಿಗೆ ಪೂಜೆ ಮಾಡಿ ಉಪವಾಸ ನಿರ್ಣಯಿಸಿದರು. ಅಂದು ತಮ್ಮ ತಮ್ಮ ಗಂಡಂದಿರಿಗೆ ಪಾದಪೂಜೆ ಮಾಡಲು ಅಣಿಯಾಗುತ್ತಿದ್ದರು. ಇವಳು ಕೂಡ ಬೆಳಿಗ್ಗೆ ಬೇಗ ಬೇಗ ಎದ್ದು ರಜೆ ಹಾಕಿ ಮನೆಯವರೊಂದಿಗೆ ಪೂಜೆಗೆ ರೆಡಿ ಮಾಡಿಕೊಳ್ಳುತ್ತಿದ್ದಳು. ಕೆಳಗೆ ಹಾಲ್ಗೆ ಬಂದಾಗ ದೃಶ್ ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರು ಕೈಯಲ್ಲಿ ಎಣ್ಣೆ ಬಟ್ಟಲು ಹಿಡಿದುಕೊಂಡು ಅವಸರವಾಗಿ ಹೋಗುತ್ತಿದ್ದವರನ್ನು ತಡೆದಳು. ಅಮ್ಮ, ಇದೇನಿದು ಎಣ್ಣೆ ಇದಾ? ನಿಮ್ಮ ಮಾವನಿಗೆ ಪ್ರತಿ ವರ್ಷ ಮೈಕೈಗೆ ಎಣ್ಣೆ ಹಚ್ಚಿಕೊಡುವ ಅಭ್ಯಾಸ, ತಡ ಮಾಡಿದರೆ ಬೈತಾರೆ ಕಂದ, ಹೋಗ್ತೀನಿ ಎನ್ನುತ್ತಾ ಹೊರಟು ಬಿಟ್ಟರು. ಅಷ್ಟು ಕೇಳಿದಾಗ ತಲೆಗೆ ಒಂದು ಖತರ್ನಾಕ್ ಉಪಾಯ ಹೊಳೆದಿತ್ತು. ದೃಶ್ ಬಾಯಿಂದ ಹೇಗಾದರೂ ಸತ್ಯ ಹೊರ ಹಾಕಿಸಬೇಕು ಎಂದುಕೊಂಡು ಅಡುಗೆ ಮನೆ ಹತ್ತಿರ ಬಂದಳು. ಆಗ ತಾನೇ ಕಣ್ಣು ಒಸಕಿಕೊಂಡು ಕ್ಷಮಿಕಾ ಬಂದಿದ್ದಳು. ಧ್ವನಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಗಾಢವಾಗಿ ಪ್ಲಾನಿಂದ ಏನೆಲ್ಲ ಕಿತಾಪತಿ ಮಾಡಬಹುದು ಎಂದು ಯೋಚನೆ ಮಾಡುತ್ತಿದ್ದಳು. ಕ್ಷಮಿಕಾ, ಒಂದು ಬಟ್ಟಲಿಗೆ ಎಣ್ಣೆ ಹಾಕಿಕೊಡು ಎನ್ನುತ್ತಾ ತಲೆಯಲ್ಲಿ ಕ್ಯಾಲ್ಕುಲೇಷನ್ ಮಾಡುತ್ತಿದ್ದಳು. ಕ್ಷಮಿಕಾ ಹೋಗಿ ಎಣ್ಣೆ ಸುರಿದುಕೊಂಡು ಬಂದು ತಗೊಳ್ಳಿ ಅತ್ತಿಗೆ ಎನ್ನುತ್ತಾ ಡೈನಿಂಗ್ ಟೇಬಲ್ ಮೇಲೆ ತಲೆಯಾಗಿ ಮಲಗಿಬಿಟ್ಟಳು. ಅಷ್ಟಕ್ಕೂ ಸೋಂಬೇರಿ, ಅವರಮ್ಮ ಬೈಯುತ್ತಾರೆ ಎನ್ನುತ್ತಾ ಕಣ್ಣುಜ್ಜಿಕೊಂಡು ಕೆಳಗೆ ಬಂದಿದ್ದಳು. ಆದರೆ ನಿದ್ದೆಗಣ್ಣಲ್ಲಿ ಇವಳು ಒಂದು ಅವಾಂತರ ಮಾಡಿದ್ದಳು. ಅದನ್ನು ಎತ್ತಿಕೊಂಡು ಸೆರಗು ಸೊಂಟಕ್ಕೆ ಸಿಕ್ಕಿಸಿ, ಇವತ್ತು ಅದು ಹೇಗೆ ಬಚಾವಾಗ್ತೀಯ ನೋಡ್ತೀನಿ ಎನ್ನುತ್ತಾ ಬರಬರನೆ ಮೆಟ್ಟಿಲು ಹತ್ತಿ ಹೋಗಿಬಿಟ್ಟಳು. ದೃಶ್ ಆಗ ತಾನೇ ಎದ್ದು ಜಿಮ್ ಕಡೆ ಪಯಣ ಬೆಳೆಸುತ್ತಿದ್ದ. ಇವಳು ಬಾಗಿಲಲ್ಲಿ ಅಡ್ಡ ಹಾಕಿ ರೂಮ್ ಡೋರ್ ಹಾಕಿಬಿಟ್ಟಳು. ಹೆಂಡತಿಯ ಹೊಸ ಅವತಾರ ನೋಡಿ ಕಣ್ಣಲ್ಲೇ ಮೆಚ್ಚುಗೆ ಸೂಚಿಸಿದ. ಆದರೆ ಎಲ್ಲಿಯವರೆಗೂ? ಇನ್ನೊಂದು ನಿಮಿಷದಲ್ಲಿ ಅವಳ ಕೈಯಿಂದ ಓಡುವ ಪರಿಸ್ಥಿತಿ ಬರುತ್ತದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಅವಳು ನಾಜೂಕಾಗಿ ದೃಶ್ ಬನ್ನಿ ಎಂದು ಕರೆದುಕೊಂಡು ಹೋಗಿ ಸ್ಟೂಲ್ ಮೇಲೆ ಕೂರಿಸಿದಳು. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಎನ್ನುತ್ತಾ ಎಣ್ಣೆ ಬಟ್ಟಲು ಟೇಬಲ್ ಮೇಲೆ ಇಟ್ಟು, ಅಮ್ಮ ಹೇಳಿದ್ರು ನೀವು ಎಣ್ಣೆ ಸ್ನಾನ ಮಾಡಬೇಕಂತೆ ಅಂದಾಗ, ಸರಿ ನಾನು ಸ್ನಾನ ಮಾಡಿಕೊಳ್ಳುವಾಗ ಎಣ್ಣೆ ಹಾಕಿಕೊಂಡು ಮಾಡ್ತೀನಿ ಅಂದ.
ಪೆದ್ದುಗಡವ ತಂದು ಎಂದು ಬೈದುಕೊಂಡಳು. ಆದರೂ ಹೊರಗಡೆ ತೋರಿಸಿಕೊಳ್ಳದೆ, ಅದು ಹಾಗಲ್ಲ, ನಾನೇ ಎಣ್ಣೆ ಹಾಕಬೇಕು, ಇವತ್ತು ಅದೇ ನಿಯಮ ಎಂದಾಗ ಎರಡೆರಡು ಸಾರಿ ಕಣ್ಣುಜ್ಜಿಕೊಂಡು ನೋಡಿದ. ನಿಜಕ್ಕೂ ಅವಳೇನಾ ಅಥವಾ ಕನಸ ಎಂದು. ಅವಳು ಕೂಡ ನಗುತ್ತಾ ನೆಲ ನೋಡುತ್ತಿದ್ದಾಗ ಅವನಿಗೆ ಖಾತ್ರಿಯಾಯಿತು, ನಿಜಕ್ಕೂ ಧ್ವನಿ ಇದಕ್ಕೆ ಒಪ್ಪಿ ಬಂದಿದ್ದಾಳೆ ಎಂದು. ಸರಿ, ಅದೇನು ಹಚ್ಚು ಎಂದ. ಅದೇಗೆ ಆಗುತ್ತೆ, ನೀನು ಈ ಥರ ಎಲ್ಲ ಕೂತರೆ? ಶರ್ಟ್ ತೆಗೆದು ಕುಳಿತುಕೋ, ಇಲ್ಲ ಅಂದರೆ ಬಟ್ಟೆಗೆಲ್ಲ ಎಣ್ಣೆ ಆಗುತ್ತೆ ಬೆಣ್ಣೆಯಂತೆ ಹೇಳಿದಳು ಮಡದಿ. ಅವನು ಮಾತ್ರ ಹುಚ್ಚು ಹತ್ತಿ ಓಡಿ ಹೋಗುವುದು ಬಾಕಿ. ತನ್ನನ್ನು ಕಂಡರೆ ಮಾರುದೂರ ಓಡುತ್ತಿದ್ದ ಹುಡುಗಿ ಮಸಾಜ್ ಮಾಡಲು ಬಂದಿದ್ದಾಳೆ ಎಂದರೆ ಎಷ್ಟೊಂದು ಬದಲಾವಣೆ ಎಂದುಕೊಂಡ. ದೃಶ್ ಎನ್ನುತ್ತಾ ರಾಗವಾಗಿ ಎಳೆದಾಗ ಆಯ್ತು ಆಯ್ತು ಎಂದುಕೊಂಡು ಶರ್ಟ್ ಬಿಚ್ಚಲು ನೋಡಿದ. ಆದರೆ ಅಷ್ಟರಲ್ಲಿ ಅವನ ತಲೆಗೆ ಇದೇನು ಮಾಡಲು ಹೊರಟಿದ್ದೇನೆ ಇವಳಿಗೆ ಅಚ್ಚೆ ಕಾಣಿಸಿಬಿಡುತ್ತದೆ. ದೇವರೇ, ಒಂದೇ ಒಂದು ಕ್ಷಣ ತಡವಾಗಿದ್ದರೂ ಎಲ್ಲ ಗೊತ್ತಾಗಿ ಬಿಟ್ಟಿರೋದು. ಈಗೇನು ಮಾಡುವುದು? ಸದ್ಯಕ್ಕೆ ನನಗೆ ಬೇಗನೆ ತಿಳಿತಲ್ಲ, ಅಷ್ಟು ಸಾಕು ಎಂದುಕೊಂಡು, ಅದೆಲ್ಲ ಆಗಲ್ಲ, ನೀನು ಯಾವ ಎಣ್ಣೆ ಹಚ್ಚುವುದು ಬೇಡ ಎನ್ನುತ್ತಾ ಎದ್ದು ಹೊರಡಲು ಅನುವಾದ. ಅವನು ಯಾವ ರೀತಿ ಯೋಚಿಸಿದ ಎಂದು ಅರಿತು, ಅದು ಯಾಕೆ ಆಗಲ್ಲ, ಅಮ್ಮ ಹೇಳಿದ್ದಾರೆ, ಮಾಡಲೇಬೇಕು, ನಾನು ಇದನ್ನು ಅವರ ಕೈಲಿ ನಿರುಪಯುಕ್ತ ಸೊಸೆ ಅನಿಸಿಕೊಳ್ಳಲು ನಾನು ತಯಾರಿಲ್ಲ ಅಂತ ಕಣ್ಣು ಕೆಂಪಗಾಗಿಸಿ ಅವನನ್ನು ಕೂರಿಸಲು ನೋಡಿದಳು. ನೋಡೆ, ಈಗಲೇ ಹೇಳ್ತಾ ಇದ್ದೀನಿ, ಬೇಡ ನೋಡು, ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಎನ್ನುತ್ತಾ ತಪ್ಪಿಸಿಕೊಳ್ಳಲು ನೋಡಿದ. ನೀನು ಏನು ಹೇಳಿದರೂ ಅಷ್ಟೇ, ತೆಗೆದು ಕುಳಿತುಕೋ ಎಂದಾಗ ಆಗೋದಿಲ್ಲ ಎನ್ನುತ್ತಾ ಅವಳನ್ನು ಉಜ್ಜಿಕೊಂಡು ರೂಮ್ ಡೋರ್ ತೆಗೆದು ಕೆಳಗೆ ಹೋಗಿಬಿಟ್ಟ. ಧ್ವನಿ ತಾನೇನು ಕಮ್ಮಿ ಇಲ್ಲ ಎಂಬಂತೆ ಅವನನ್ನು ಅಟ್ಟಾಡಿಸಿಕೊಂಡು ಹೋದಳು. ಮನೆ ಹಿರಿಯರೆಲ್ಲ ಯಾರೂ ಹಾಲ್ನಲ್ಲಿ ಇರಲಿಲ್ಲ. ಆದರೆ ಕಿರಿ ತಲೆಮಾರಿನ ಪ್ರತಿಯೊಬ್ಬರೂ ಆಗ ತಾನೇ ಬೆಡ್ ಕಾಫಿ ಡಿಮ್ಯಾಂಡ್ ಮಾಡುತ್ತಾ ಕಣ್ಣು ಒಸಕಿಕೊಳ್ಳುತ್ತಾ ಬರುತ್ತಿದ್ದರು. ಇವನು ಬೆಚ್ಚಿದ ಇಲಿಯಂತೆ ಓಡುತ್ತಿದ್ದರೆ ಹಿಂದೆಯಿಂದ ಬೆಕ್ಕು ಆಟ ಆಡಿಸುವಂತೆ ಅವಳು ಬರುತ್ತಿದ್ದಾಳೆ. ಎಲ್ಲರೂ ಕಣ್ಣು ಕಣ್ಣು ಬಿಟ್ಟುಕೊಂಡು ಇವರು ಹೋಗುವುದನ್ನು ನೋಡುತ್ತಿದ್ದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.